ಕಣ್ಣೀರಿದು ರಕ್ತ ಕಣ್ಣೀರಿದು, ಪರರ ಕಣ್ಣೀರಿನ ಪ್ರತಿಬಿಂಬ ಇದು.
ಹಲೋ.
ಯಾರು?
ಅಣ್ಣ, ಇದು ನಾನು ಇನ್ಸ್ಟಾಗ್ರಾಮಲ್ಲಿ ನಿಮ್ಮ ನಂಬರ್ ಇಸ್ಕೊಂಡಿದ್ದೆ
ಯಾವತ್ತು ಹೇಳಿ?
ಅಣ್ಣ. ಇಸ್ಕೊಂಡು ಸುಮಾರು ದಿವಸ ಆಗಿತ್ತು ಅಣ್ಣ.
ಒಂದು ಕೆಲಸ ಮಾಡಿ, ನಾಳೆ ಇಷ್ಟೊತ್ತು ಕಾಲ್ ಮಾಡ್ತೀರಾ?
ಅಣ್ಣ, ಒಂದು ಸ್ವಲ್ಪ ಅರ್ಜೆಂಟು ಅಣ್ಣ, ಒಂದೇ ಒಂದು ಎರಡೇ ನಿಮಿಷ ಅಷ್ಟೇ ಅಣ್ಣ.
ಹಾಂ, ಏನು ಹೇಳಿ?
ಅಂದರೆ ಅಣ್ಣ, ತುಂಬ ಡಿಪ್ರೆಷನ್ಗೆ ಹೋಗ್ಬಿಟ್ಟಿದ್ದೀನಿ ಅಣ್ಣ.
ಹ್ಞೂ.
ತಲೆ ತುಂಬ ನೋಯ್ತೈತೆ ಅಣ್ಣ.
ಹ್ಞೂ.
ನನಗೆ ಮೊನ್ನೆ ನಮ್ಮ ಮಿಸ್ಸಸ್ಗೆ ಡೆಲಿವರಿ ಆಯಿತು ಅಣ್ಣ, ಗಂಡು ಮಗು.
ಹ್ಞೂ.
ಹಂಗಿದ್ರು ಆ ಖುಷಿ ಇದು ಏನಿಲ್ಲ ಅಣ್ಣ. ಅಂದ್ರೆ ಅಣ್ಣ, ಕೆಲವರು ಡಿಪ್ರೆಷನ್ಗೆ ಹೋಗಿರ್ತಾರಲ್ಲ, ಚಿಂತೆ ಯೋಚನೆ ಹಿಂಗ್ ಆಗೋಯ್ತಲ್ಲ ಹಿಂಗ್ ಆಗೋಯ್ತಲ್ಲ ಅಂತಾರಲ್ಲ, ನನ್ಗೆ ಆ ಥರ ಇಲ್ಲ ಅಣ್ಣ.
ಹ್ಞೂ. ಹ್ಞೂ.
ಆಲೋಚನೆ ಏನಾದ್ರೂ ಇವಾಗ ನಾನು ನಿಮ್ ಬಗ್ಗೆ ಮಾತಾಡ್ದೆ ಅಲ್ವಾ, ಒಂದ್ 10 ನಿಮಿಷ ಬಿಟ್ರೆ ಯೋಚನೆ ಆಲೋಚನೆ ಬರ್ತಾರೆ, ಈ ಅಣ್ಣವ್ರ ಜೊತೆ ಹಿಂಗ್ ಮಾತಾಡ್ಬೇಕಿತ್ತು ಹಿಂಗ್ ಮಾತಾಡ್ಬೇಕಾಯ್ತು, ಈ ತರ ಆಲೋಚನೆ.
ಹ್ಞೂ. ಹ್ಞೂ.
ಬೈಕಲ್ಲಿ ಹೋಯ್ತಾರೆ ಏನಾರು ಆಲೋಚನೆ, ಈ ತರ ಆಲೋಚನೆ ಬರುತ್ತೆ ಅಣ್ಣ.
ಓಕೆ ಓಕೆ, ಹಾಂ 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 ಹಾಂ.
ಆಮೇಲೆ ಅಣ್ಣ, ಮೊನ್ನೆ ಸತ್ತೇ ಹೋಗ್ಬಿಡ ನಾನು ಈ ತರ ಬೆಳಿಗ್ಗೆ ಎದ್ದಾಗ ಎಷ್ಟು ಅನ್ನಿಸ್ಬಿಟ್ಟಿತ್ತು ಅಣ್ಣ. ಅವಾಗ ಅನ್ಕೊಂಡೆ, ಅಯ್ಯೋ ನಂಗೆ ಯಾಕೆ ಹಿಂಗ್ ಆಯ್ತೈತೆ, ನನ್ ನಂಬ್ಕೊಂಡ್ ಬೇರೆ ಒಬ್ಳಿದ್ದಾಳೆ, ಹೆಂಗ್ ಹಿಂಗಾದ್ರೆ ಜೀವನ.
ಹ್ಞೂ.
ಆಮೇಲೆ ಯಾವ್ದ್ರ ಮೇಲೂ ಇಂಟ್ರೆಸ್ಟ್ ಇಲ್ಲ ಅಣ್ಣ. ಕೆಲ್ಸಕ್ಕೆ ಹೋಗ್ತಿದ್ದೀನಲ್ಲ ಅದು ಅದ್ರ ಮೇಲೆ ಇಂಟ್ರೆಸ್ಟ್ ಇಲ್ಲ.
ಹ್ಞೂ.
ಇವಳು ನನ್ನ ಹೆಂಡ್ತಿ, ಇದು ನನ್ ಮಗು, ಅದು ಗಂಡ್ ಮಗು ಆಗೈತೆ ಅಣ್ಣ.
ಹ್ಞೂ.
ಹಂಗಿದ್ರು ಅದ್ರ ಮೇಲೆ ಖುಷಿ ಇಲ್ಲ, ಇಂಟ್ರೆಸ್ಟ್ ಇಲ್ಲ, ಏನಂದ್ರೆ ಏನು ಇಲ್ಲ ಅಣ್ಣ.
ಹ್ಞೂ.
ಆಮೇಲೆ ಅಣ್ಣ, ನೈಟು ಇವಾಗ ಮಲ್ಕೊಂಡ್ರೆ ಬೆಳಿಗ್ಗೆ 7 ಗಂಟೆಗೆ ಎದ್ದೇಳ್ತೀನಿ.
ಹ್ಞೂ.
ಹಾಗಿದ್ರು ನಿದ್ದೆ ಸಾಕೈತಿಲ್ಲ, ನಿದ್ದೆನೆ ಮಾಡಿಲ್ಲ ಅನ್ನೋರಂಗೆ ಪೀಸ್ ಮೈಂಡೇ ಇಲ್ಲ ಅಣ್ಣ.
ಹ್ಞೂ. ಹ್ಞೂ.
ಮೈಂಡು ತುಂಬಾ ಪ್ರೆಷರ್ ಬಿದ್ದಂಗೆ.
ಓಕೆ, ನಿಮ್ಮದು ವಯಸ್ಸೆಷ್ಟು?
24 ಅಣ್ಣ.
24.
ಅಣ್ಣ ಇದು 22 ಅಣ್ಣ. ಅಂದ್ರೆ ನನ್ನ ಆಧಾರ್ ಕಾರ್ಡಲ್ಲಿ 24, ನನ್ನ ನಿಜವಾದ ವಯಸ್ಸು 22
22.
ಅಣ್ಣ. ಆಮೇಲೆ ಅಣ್ಣ ಇನ್ನೇನಪ್ಪಾ ಅಂದ್ರೆ, ಬೆಳಿಗ್ಗೆ ಹೊತ್ತು ಮಲ್ಕೋಬೇಕು ಅಂತ ಮಲ್ಕತ್ತೀನಿ, ನಿದ್ದೆ ಬರಲ್ಲ ಅಣ್ಣ.
ಹ್ಞೂ.
ಆಲೋಚನೆ ಅದು ಇದು ಏನಾರು ಆಲೋಚನೆ ಬರ್ತಾ ಇರುತ್ತೆ ಅಣ್ಣ ಮೈಂಡಲ್ಲಿ.
ಓಕೆ ಓಕೆ, 22 ವರ್ಷಕ್ಕೆ ಮದುವೆ ಆಗಿದ್ದು ಯಾವ ವರ್ಷಕ್ಕೆ?
ಅಣ್ಣ ಇವಾಗ 10 ತಿಂಗಳಾಯ್ತು ಅಣ್ಣ.
ಹಾಂ,
10 ತಿಂಗಳಾಯ್ತು ಅಣ್ಣ.
ಇಷ್ಟು ಬೇಗ ಮದುವೆ ಆಗಿದ್ದು ಯಾಕೆ?
ಅಂದ್ರೆ ಅಣ್ಣ, ನಮ್ಮ ಅದೇ ಹುಡ್ಗಿ ನೋಡಿದ್ರು, ಸ್ವಲ್ಪ ಮಾತುಕತೆಲಿ ಡಿಸ್ಟರ್ಬ್ ಆಗ್ಬಿಟ್ಟಿತ್ತು.
ಹ್ಞೂ. ಅಂದರೆ?
ನಾನು ಅಂದ್ರೆ ಮದ್ವೆ ಮಾತುಕತೆವರೆಗೂ ಹೋಗಿತ್ತು ಅಣ್ಣ.
ಹ್ಞೂ.
ಸ್ವಲ್ಪ ಹೆಚ್ಚು ಕಡಿಮೆ ಬಂದ್ಬಿಟ್ಟಿತ್ತು ಮಾತುಕತೆಲಿ. ಅವ್ರು ಮಾಡಿದ್ರೆ ಮಾಡ್ಕೊಳ್ಳಿ, ಇಲ್ಲ ಅಂದ್ರೆ ಎದ್ದೋಗಿ ಅಂತ ಬೋದ್ಬಿಟ್ಟಿದ್ರು. ಸಂಬಂಧ ಕಟ್ಟಾಗ್ಬಿಟ್ಟಿತ್ತು.
ಹ್ಞೂ. ಹ್ಞೂ.
ಅದರಿಂದ ಲವ್ ಮ್ಯಾರೇಜ್ ಆದ್ ನೋಣ. ಅದಾದ್ಮೇಲೆ
ಓಕೆ ಓಕೆ, ಹಾಂ ಹಾಂ ಹಾಂ.
ನಂಗೆ ಈ ಈ ತರ ಕಾರಣ ಹೆಂಗೆ ಅಂದ್ರೆ ಅಣ್ಣ, ನಾವೊಂದ್ 2000 ಲಾಕ್ ಡೌನ್ ಇಂದ ಅಂಗಡಿ ಇಟ್ಟಿದ್ವಿ ಅಣ್ಣ ನಾವು, ಚಿಲ್ಲರೆ ಅಂಗಡಿ.
ಹ್ಮ್ ಹ್ಮ್
ನಾವು ಚಿಲ್ಲರೆ ಅಂಗಡಿ ಇಟ್ಟಿದಾಗ ಡೈಲಿ ನಾನು ಸಾಮಾನ್ ತರಕ್ಕೆ ಟೌನ್ಗೆ ಹೋಗ್ತಿದ್ದೆ ಅಣ್ಣ. ನಮ್ದು ನಂಜನಗೂಡು ಟೌನ್, ಏನು ಇಲ್ಲಿ ಅರ್ಧ ಕಿಲೋಮೀಟ್ರು.
ಹ್ಮ್ ಹ್ಮ್.
ಒಂದ್ 5 ನಿಮಿಷ ಲೇಟ್ ಆದ್ರೂ ನಮ್ಮಮ್ಮ ಏನಕ್ಕೆ ಹಿಂಗ್ ಮಾಡ್ತಿದೀಯ, ಇಷ್ಟು ಲೇಟ್ ಮಾಡ್ತೀಯಾ, ಸ್ಯಾಟ ತರಿತೀಯ, ಹಂಗ್ ಮಾಡ್ತೀಯ, ಹಿಂಗ್ ದಿನ ಬೈಯೋದು.
ಯಾರು?
ನಮ್ ತಾಯಿ, ಸ್ವಂತ ತಾಯಿ.
ಓಕೆ, ಹಾಂ ಹಾಂ.
ನಾನು ಅದಕ್ಕೆ ನಮ್ಮ ಅಮ್ಮನ ಜೊತೆ ಈಗ ವಯಸ್ಸು ಹುಡುಗ್ರ ಹತ್ರ ಮಾತು ಕೇಳಿದ್ರೆ ನಿಮ್ಗೆ ಗೊತ್ತಲ್ಲ, ನಮಗೂ ಕೋಪ ಹತ್ತುತ್ತೆ ಅಣ್ಣ.
ಹ್ಮ್. ಓಕೆ. ಹ್ಮ್
ದಿನ ನಾನು ಜಗಳ ಆಡೋದು ಕಂಟಿನ್ಯೂ ಆಗಿ ಹೆಚ್ಚು ಕಡಿಮೆ 3-3 ವರ್ಷ ಡೈಲಿ ಅಣ್ಣ.
ಹ್ಮ್ ಹ್ಮ್
ಯಾರ ಜೊತೆನೂ ಸೇರಕ್ ಬಿಡ್ತಿರ್ಲ ನಮ್ಮಮ್ಮ.
ಹ್ಮ್
ಅವನ್ ಸಂಗ ಯಾಕೆ ಸೇರ್ತೀಯ, ಇವನ್ ಸಂಗ ಯಾಕೆ ಸೇರ್ತೀಯ, ಕೆಲಸದಿಂದ 10 ನಿಮಿಷ ಲೇಟಾಗಿ ಬಂದ್ರೆ ಅದಕ್ಕೂ ಬೈಯೋದು, ಯಾಕೆ ಲೇಟು ಹಂಗೆ ಹಿಂಗೆ ಅಂತ ಇದಕ್ಕೂ ಬೈಯೋದು ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಆಮೇಲೆ ನಾವು ಮದ್ವೆ ಆದ್ಮೇಲೆ ಅಣ್ಣ, ನಾವು ನಮ್ನೇ ಆಡ್ಕೊಳ್ಳೋದು ಜನಗಳ ಜೊತೆಗೆ. ನಾವು ಮಲ್ಕೊಳ್ಳೋದ್ನೆಲ್ಲ ಆಡ್ಕತಿದ್ರು ಅಣ್ಣ. ಆಮೇಲೆ ಅಣ್ಣ ನಮ್ ತಾಯಿ.
ಯಾರು? ನಿಮ್ ತಾಯಿ ನೀವು ಮಲ್ಕೊಂಡ್ರಿ ಅಂತ ಕಾಡ್ಕೊಂತಾರೆ ಅಂತ.
ಅಂದ್ರೆ ನಮ್ ತಾಯಿ ಒಂಥರ ಅಣ್ಣ, ನಾವು ಮಲ್ಕೊಂಡ್ ನಾವ್ ಮಾಡ್ತಿದ್ವಲ್ಲ, ನಾನ್ ಇಲ್ಲಿದ್ರು ರೂಮಲ್ಲಿ ಹಿಂಗ್ ಮಾಡ್ತಾರೆ ಇವ್ರು ಅಂತ ಜನಗಳ ಜೊತೆ ಆಡ್ಕೊಳ್ಳೋದು.
ಹ್ಮ್. ನಿಮ್ ವಿಚಾರನ ಬೇರೆಯವ್ರ ಹತ್ರ ಹೇಳೋದಾ?
ಹಾ, ನಮ್ ವಿಚಾರನ ಬೇರೆಯವ್ರ ಹತ್ರ ಹೇಳೋದು.
ಹ್ಮ್
ಹಿಂಗ್ ಹೋಗ್ ಮದ್ವೆಗ್ ಬಂದ, ಹಿಂಗ್ ಬಂದ, ಇಂಥವ್ ನೀನು ಅಂತವ್ನು.
ಹ್ಮ್
10,000 ರೂಪಾಯಿ ಕೊಡ್ತಿದ್ದೆ ಅಣ್ಣ ತಿಂಗ್ಳಿಗೆ.
ಹ್ಮ್
10,000 ಕೊಡ್ತಾನೆ, ಶಾಟ ಬರುತ್ತಾ ಶುಭ್ರ ಬರುತ್ತಾ ಹಂಗೆ ಹಿಂಗೆ ಅಂತ ಹೇಳೋದು ಅಣ್ಣ.
ಹ್ಮ್.
ಈ ತರ ಎಲ್ಲ ಮಾತಾಡೋದು ನಮ್ ತಾಯಿ ತುಂಬಾ.
ಓಕೆ.
ಅದ್ರಿಂದ ನಾವ್ ಇವಾಗ ಬಾಡಿಗೆ ಮನೆ ಬಂದ್ಬಿಟ್ವು ಅಣ್ಣ.
ಹ್ಮ್.
ಈ ಇದ್ರಲ್ಲಿ ಅಣ್ಣ ನಾನು ನಿಮ್ ನಂಬರ್ ಯಾವಾಗ ಗೊತ್ತಾ ಇಸ್ಕೊಂಡಿದ್ದು, ನಾನು ಮದ್ವೆ ಆಗಿರ್ಲಿಲ್ಲ ಅಣ್ಣ ನಂಗೆ.
ಓ, ಮದ್ವೆ ಆಗದಿದ್ದಾಗ ನಂಬರ್ ಇಸ್ಕೊಂಡಿದ್ ನೀವು ನಮ್ದು?
ನಿಮ್ ನಂಬರ್ ಇಸ್ಕೊಂಡಿದ್ದೆ ಏನಕ್ಕೆ ಅಂದ್ರೆ ನಂಗೆ ಎರೆಕ್ಷನ್ ಪ್ರಾಬ್ಲಮ್ ಇತ್ತು ಅಣ್ಣ.
ಹ್ಮ್
ಎರೆಕ್ಷನ್ ಅಂದ್ರೆ ಈ ತರ ಟೆನ್ಷನ್ ಪ್ರೆಷರ್ ಇದ್ರೆ ಎಲ್ಲಿ ಐತೆ ಅಣ್ಣ.
ಹ್ಮ್ ಹ್ಮ್ ಹ್ಮ್.
ಇದ್ರಿಂದ ಒಂದ್ 6-7 ತಿಂಗಳು ನಂಗೆ ಏನ್ ಹಿಂಗಾಗೋಯ್ತಲ್ಲ ಅಂದ್ಬಿಟ್ಟು ಅದ್ರ ಚಿಂತೆ ಸ್ವಲ್ಪ ಬಂದ್ಬಿಟ್ಟಿತ್ತು ಅಣ್ಣ.
ಹ್ಮ್
ಆಮೇಲೆ ಒಬ್ರು ಡಾಕ್ಟರ್ ಹತ್ರ ತೋರಿಸ್ದೆ, ಅವರು ನ್ಯೂರಾಲಜಿಕಲ್ ಪ್ರಾಬ್ಲಮು ಅಂತ ಹೇಳಿದ್ರು ಅಣ್ಣ.
ಹ್ಮ್ ಹ್ಮ್
ಅವಾಗ ನಾನು ಅದ್ರ ಬಗ್ಗೆ ತಲೆ ಕೆಡ್ಸ್ಕೊಳಕ್ ಶುರು ಮಾಡ್ಲಿಲ್ಲ ಅಣ್ಣ. ಅದು ಕರೆಕ್ಟ್ ಆಗಿ ಆಯ್ತು, ಅದು ಅದಾಗಿದ್ದದ್ದೇ.
ಹ್ಮ್ ಹ್ಮ್.
ಅದ್ರಿಂದ ನಾನು ಅಷ್ಟು ಇದ್ ಮಾಡ್ಲಿಲ್ಲ ಅಣ್ಣ. ಇವಾಗ ಒಂದು ವಾರದಿಂದ ಅಣ್ಣ ಹಂಗ ಆಗ್ಬಿಡೈತೆ ಅಣ್ಣ.
ಹ್ಮ್.
ಏನಕ್ಕಂತ ಗೊತ್ತಿಲ್ಲ ಅಣ್ಣ. ಆಲೋಚನೆ ಸಿಕ್ಕಾಪಟ್ಟೆ. ನಾನಾಗಿ ನಾನು ಯೋಚನೆ ಮಾಡದೇ ಇದ್ರು ಆಟೋಮೆಟಿಕ್ ಆಲೋಚನೆ ತಲೆಯಲ್ಲಿ ಓಡ್ತಾ ಇರುತ್ತೆ ಅಣ್ಣ.
ಒಂದ್ ಹೇಳಾ?
ಹೇಳಿ ಅಣ್ಣ.
ಯಾಕೆ ಹಿಂಗಾಯ್ತು ಅಂತಂದ್ರೆ, ನೀವು ಫಸ್ಟ್ ಆಫ್ ಆಲ್ ಈ 20 ವಯಸ್ಸಲ್ಲಿ, I mean 20 ವರ್ಷ ಇದ್ದಾಗ ನೀವು ಮದುವೆ ಆಗಿರೋದು ತುಂಬಾ ತಪ್ಪು.
22ರಲ್ಲಿ ಅಣ್ಣ. ಹಾ.
ಅಲ್ಲ, I mean ಒಂದು ವರ್ಷ 1.5 ವರ್ಷ ಆಗಿದೆ ಮದುವೆ ಆಗಿ.
ಇಲ್ಲ ಅಣ್ಣ, 10 ತಿಂಗಳು.
10 ತಿಂಗಳಿಗೆ ಮಗು ಆಯ್ತಾ?
ಹ್ಞೂ ಅಣ್ಣ, ನಾನು ನವೆಂಬರಲ್ಲಿ ಮದ್ವೆ ಆಗಿದ್ದು ಅಣ್ಣ.
ಹಾ, ಸರಿ, ಆಯ್ತು ಆಯ್ತು.
ಹಾ ಅಣ್ಣ.
ನೋಡಿ, ಈ ಏಜು ನೀವು ಮದುವೆ ಆಗಿರೋ ಏಜು ಕಾನೂನು ಪ್ರಕಾರ ಓಕೆ, ಬಟ್ ಈ ಜನ್ರೇಷನ್ ಅಲ್ಲಿ ನೀವು ಮದುವೆ ಆಗಿರೋದು, ಬಟ್ ನೀವ್ ಹೇಳ್ತಿರೋ ಬ್ಯಾಕ್ ಗ್ರೌಂಡ್ ನೋಡಿ, ನಿಮ್ ತಂದೆ ಯಾವ ರೀತಿ?
ಹಾಂ ಹಾಂ ಅಣ್ಣ. ಇಲ್ಲ ಅಣ್ಣ, ನಮ್ಮ ತಂದೆ ಇಲ್ಲ. ನಮ್ಮ ತಂದೆ ನಾನು ಹುಟ್ಟೋಕ್ಕಿಂತ ಮುಂಚೆನೇ ತೀರೋಗಿದ್ರು.
Okay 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 okay, sorry sorry, okay sorry.
ಹಾಂ ಅಣ್ಣ.
ಯಾಕೆಂದ್ರೆ ಇವಾಗ ಸೊಸೈಟಿ ಹೆಂಗೆ ಅಂದ್ರೆ, ಇವಾಗ ನಿಮ್ಮ ಅಮ್ಮನೇ ನಿಮ್ ಬಗ್ಗೆ ನೆಗೆಟಿವ್ ಆಗು ಪಾಸಿಟಿವ್ ಹೇಳ್ತಿದಾರೆ ಅಂತಂದ್ರೆ ಅದು ನಿಮ್ಮ ಮೇಲೆ ಇಂಪ್ಯಾಕ್ಟ್ ಖಂಡಿತ ಬಿದ್ದೇ ಬಿಡುತ್ತೆ.
ಹಾಂ ಅಣ್ಣ.
ಯಾಕಂದ್ರೆ ನಿಮ್ ಪರ್ಸನಲ್ನ ನಿಮ್ ಸ್ವಂತ ತಾಯಿನೇ ಇನ್ನೊಬ್ರ ಹತ್ರ ಹೇಳ್ತಿರುವಾಗ ಅದು ಮೈಂಡಲ್ಲಿ ಬಿದ್ದಾಗ ಅದು ತುಂಬಾ ಮೈಂಡ್ಗೆ ಡಿಸ್ಟರ್ಬ್ ಆಗುತ್ತೆ.
ಹಾಂ ಅಣ್ಣ. ಹಾಂ ಅಣ್ಣ.
ಅದೊಂದು ಪಾಯಿಂಟು. ಬಟ್ ಇನ್ನೊಂದೇನಪ್ಪ ಅಂತಂದ್ರೆ, ಈ ಏಜ್ಗೆ ಮದುವೆ ಆಗೋದು ಸೂಟಬಲ್ ಅಲ್ಲ.
ಹಾಂ ಅಣ್ಣ.
ಮದುವೆ ಆಗೋ ಏಜ್ ಬಂದು ಈಗಿನ ಪರಿಸ್ಥಿತಿ ಸೈಕಾಲಜಿಕಲ್ ಪ್ರಕಾರ 25 ವರ್ಷ.
ಹಾಂ ಅಣ್ಣ. ಹಾಂ ಅಣ್ಣ.
25 ವರ್ಷಕ್ಕೆ ಮದುವೆ ಆದ್ರೆ ಅದು ಮದುವೆ ಅನ್ಸುತ್ತೆ.
ಹಾಂ ಅಣ್ಣ.
ಕೆಲವೊಬ್ರು ಹೇಳ್ತಾರೆ, ನಾವು ಅದು ಇನ್ನ ಮನೆ ಕಟ್ಟಿಲ್ಲ, ಮತ್ತೆ ಇನ್ನ ಏನು ಇದ್ ಮಾಡ್ಕೊಂಡಿಲ್ಲ ನಾವು, ಮತ್ತೆ ಇನ್ನ ನಾವೇನು ಫ್ಯೂಚರ್ ಅಲ್ಲಿ ಫ್ಯೂಚರ್ ಪ್ಲಾನ್ ಇಲ್ಲ, ಮತ್ತೆ ಸೆಟಲ್ ಆಗಿಲ್ಲ ಅಂತ ಏನೇನೋ ಹೇಳ್ತಾರೆ.
ಹಾಂ ಅಣ್ಣ. ನನಗೆ ಅಣ್ಣ ಹಾಂ ಅಣ್ಣ.
ಅದೆಲ್ಲ ಯೂಸ್ಲೆಸ್ ಟಾಕ್ಸ್.
ಹಾಂ ಅಣ್ಣ.
ಸೊ ಪರ್ಫೆಕ್ಟ್ ಏಜ್ ಬಂದು ಮದುವೆ ಆಗೋದಕ್ಕೆ 25 ವರ್ಷ. ಕೆಲವ್ರು ಹೇಳ್ತಾರೆ ನಾವೇನು ಸೆಟ್ಲ್ ಆಗಿಲ್ಲ, ನಮ್ಮನ್ನ ನೋಡ್ಕೊಂಡು ನಮ್ಗೆ ಆಗ್ತಾ ಇಲ್ಲ ಅಂತ.
ಹಾಂ ಅಣ್ಣ.
ಇವಾಗ ಅಡಿಗೆ ಮನೆಯಲ್ಲಿ ಎಕ್ಸಾಂಪಲ್, ಅಡಿಗೆ ಎಲ್ಲರಿಗೂ ಮನೇಲಿ ಮಾಡ್ತಾರೆ.
ಹಾಂ ಅಣ್ಣ.
ಇವಾಗ ಅಡಿಗೆನ ಕರೆಕ್ಟಾಗೆ ಮಾಡಲ್ವಲ್ಲ, ಯಾವ ಒಂದ್ ಸ್ವಲ್ಪ ಆದ್ರೂ ಮಿಕ್ಕಿರುತ್ತೆ ತಾನೆ.
ಹಾಂ ಅಣ್ಣ, ಹೆಚ್ಚು ಕಡಿಮೆ ಮಾಡ್ತೀವಿ ಅಣ್ಣ.
ಅದನ್ನೇ ಹೆಚ್ಚು ಕಮ್ಮಿ ಅದನ್ನ ತಗೊಂಡೋಗಿ ಎಲ್ಲೋ ಔಟ್ ಸೈಡ್ ಹಾಕ್ತೀರ ತಾನೆ.
ಹಾಂ ಅಣ್ಣ.
ಅದನ್ನೇ ಬಂದಿರೋ ಹುಡುಗಿ ಹಾಕ್ಬೋದಲ್ಲ
ನಿಜ ಅಣ್ಣ.
ಅಲ್ವಾ?
ನಿಜ ಅಣ್ಣ.
ಸೊ ನಿಮ್ಗೆ ಯಾಕೆ ಇವಾಗ ಈ ಫೋಬಿಯಾ ಆಗ್ತಿದೆ ಅಂತಂದ್ರೆ, ಒಂದು ಸೊಸೈಟಿ ಒಂದು ಆಗಿರುತ್ತೆ, ಒಂದು ನಿಮ್ಮ ಅಮ್ಮಂದಾಗಿರುತ್ತೆ, ಮತ್ತೆ ಈಗ ನಿಮ್ಮ ಹೆಂಡ್ತಿದು, ಮತ್ತೆ ಇನ್ನೊಂದು ಮಗುದು, ಇಷ್ಟೆಲ್ಲ ಇಷ್ಟು ಏಜಿಗೆ ನಿಮ್ಮ ಮೈಂಡ್ ತಗೊಳ್ಳೋದು ತುಂಬಾ ಕಷ್ಟ.
ಹಾಂ ಅಣ್ಣ. ಹಾಂ ಅಣ್ಣ.
ಈಗ ನಿಮ್ ಏಜ್ ಇದು ಎಂಜಾಯ್ ಮಾಡೋ ಏಜು,
ಹಾಂ ಅಣ್ಣ.
ದುಡಿಯೋ ಏಜು ಅಂತಂದ್ರು ಓಕೆ, ಅದು ಓಕೆನೆ. ಬಟ್ ಹ್ಮ್.
ನನ್ಗೆ ಅಣ್ಣ ಆಮೇಲೆ ಇನ್ನೊಂದು ಅಣ್ಣ, 9ನೇ ಕ್ಲಾಸ್ಗೆ ನನ್ನ ಸ್ಕೂಲ್ ಬಿಡಿಸ್ಬಿಟ್ರು ಅಣ್ಣ. ಅವಾಗ್ಲಿಂದ ಕೆಲ್ಸಕ್ಕೆ ಹಾಕ್ಬಿಟ್ರು.
ಓ ಹೌದಾ?
ಇನ್ನೊಂದು, ನಾನು 9ನೇ ಕ್ಲಾಸ್ ಅಂದ್ರೆ ನಾನು 6ನೇ ಕ್ಲಾಸ್ 5ನೇ ಕ್ಲಾಸ್ ಇದ್ನಲ್ಲ, ಅವಾಗ್ಲೇ ಬೆಳಗಿನ ಜಾವ ಎದ್ದು ಮಾರ್ಕೆಟ್ಗೆ ಹೋಗಿ ತರಕಾರಿ ಅಂಗಡಿಲಿ ಈರುಳ್ಳಿ ಆಲೂಗಡ್ಡೆ ಕ್ಲೀನ್ ಮಾಡ್ಬಿಟ್ಟು 20-20 ರೂಪಾಯಿ ಡೈಲಿ ತಗೊಬರ್ತಾ ಇದ್ದೆ. ಅದು ಕ್ಲೀನ್ ಮಾಡ್ಬಿಟ್ಟು ಬೆಳಗ್ಗೆ ಸ್ಕೂಲ್ಗೆ ಹೋಯ್ತಾ ಇದ್ದೆ.
ಹ್ಮ್
ನಾನು ಅವಾಗ್ಲಿಂದ ದುಡ್ದಿದ್ದೀನಿ ಅಣ್ಣ.
ಹ್ಮ್
ನಾನು 9ನೇ ಕ್ಲಾಸ್ ಸ್ಕೂಲ್ ಬಿಟ್ಟೆ ಅಂದ್ರೆ ಅಣ್ಣ, ನಾನು 2 ವರ್ಷ ಚಿಕ್ಕವನು ಅಂದ್ರೆ ಇದು ವಯಸ್ಸಿನ ಪ್ರಕಾರ.
ಹ್ಮ್ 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 ಹ್ಮ್
ನನಗೆ 7ನೇ ಕ್ಲಾಸ್ 8ನೇ ಕ್ಲಾಸ್ಗೆ ಸ್ಕೂಲ್ ಬಿಡಿಸ್ದಂಗೆ ಆಯ್ತು ಅಣ್ಣ, ಆ ಲೆಕ್ಕಾಚಾರ.
ಹ್ಮ್. ನಾನು ಹೇಳೋದು ನಿಜ ಆದ್ರೆ ನಿಮ್ಗೆ ಇವಾಗ ಏನ್ ಅನ್ಸುತ್ತತ್ತಾ, ಒಂದು ನಾವಿಬ್ರು ಇದ್ವಿ, ಸೊ ದುಡ್ದಿದ್ದು ಸಾಕಾಗಲ್ಲ, ಸೊ ಇದೊಂದು ಮಗು ಆಗಿದೆ, ಅದನ್ನ ಹೆಂಗ್ ನೋಡ್ಕೊಬೇಕು, ಅದ್ರ ಫ್ಯೂಚರ್ ಏನು, ಸೊ ಇದು ಟೆನ್ಷನ್ ಆಗಿರುತ್ತೆ ನಿಮ್ಗೆ.
ಹಾಂ ಅಣ್ಣ. ಹಾಂ ಅಣ್ಣ. ಹಾಂ ಹಾಂ ಅಣ್ಣ.
ಸಂಪಾದನೆ ಮಾಡಕ್ ನಾನು ಆತರ ಮುಂಚೆ ಇದ್ನಲ್ಲ, ಹೆಂಡತಿ ಮಕ್ಕಳ.
ಅಲ್ಲಲ್ಲ, ನಾನ್ ಹೇಳ್ತಿರೋದು ಹೆಂಗೆ ಅಂತಂದ್ರೆ,
ಹಾ ಅಣ್ಣ.
ನೀವು ಆವಾಗ ಇಬ್ರಿದ್ರಿ,
ಹಾ ಅಣ್ಣ, ಮುಂಚೆ.
ಇವಾಗ ನಿಮ್ದು ಆಗಿರೋದು ಲವ್ ಮ್ಯಾರೇಜ್ ಅಲ್ವಾ?
ಹಾ ಅಣ್ಣ.
ಸೊ ಇಬ್ರಿದ್ದಾಗ ಡಿಪೆಂಡ್ಸ್ ಆನ್ ಒಂದು ಈಗ ಆಗುತ್ತೆ.
ಹಾ ಅಣ್ಣ.
ಬಟ್ ನೀವ್ ಇವಾಗ ಇರೋದಂತೆ ಮೂರ್ ಜನ. ಈಗ ನಿಮ್ಗೆ ಇನ್ನ 21, 22 ವರ್ಷಕ್ಕೆ ಒಂದು ಗಂಡು ಮಗು ಅಂತಂದ್ರೆ that is not, that is a big matter actually.
ಹಾ ಅಣ್ಣ. ಹಾ ಅಣ್ಣ.
So ಈ ಏಜ್ ಅಲ್ಲಿ ನೀವು ಮದ್ವೆನೇ ಆಗ್ಬಾರ್ದಿತ್ತು, ಅದ್ರಲ್ಲಿ ಬೇರೆ ಮಗು ಆಗಿದೆ.
ಹಾ ಅಣ್ಣ. ಹಾ ಅಣ್ಣ. ಹಾ ಅಣ್ಣ.
ಸೊ ಆ ಒಂದು ಇಂಪ್ಯಾಕ್ಟ್ ಇದ್ರ ಮೇಲೆ ಬೀಳುತ್ತೆ.
ಹಾ ಅಣ್ಣ.
ಅರ್ಥ ಆಯ್ತಾ?
ಹಾ ಅಣ್ಣ.
ಸೊ because of that ನೀವು ಒಂದು ಏನದು ಡಿಪ್ರೆಷನ್ಗೆ ಹೋಗಿದ್ದೀರ.
ಹಾ ಅಣ್ಣ.
ಮೈನ್ ಕ್ಯಾರೆಕ್ಟರ್ ಯಾಕಂದ್ರೆ ನಿಮ್ಗೆ ಅನ್ಸ್ಬೋದು ದುಡಿಯೋದು ಆಗಲ್ಲ, ನಾನು ಆವಾಗಿಂದ ದುಡಿತಾ ಇದ್ದೀನಿ ಅಂತ. ಬಟ್ ಅದು ಇದೆಲ್ಲ ಇದ್ದಾಗ ಮತ್ತೆ ನೀವು ಮದುವೆನೇ ಮಾಡ್ಕೋಬಾರ್ದಾಗಿತ್ತಲ್ವ, ಯಾಕೆ ಮಾಡ್ಕೊಂಡ್ರಿ?
ಹಾ ಅಣ್ಣ. ಅಣ್ಣ, ನನಗೆ ಮುಂಚೆ ಇಷ್ಟಿರ್ಲಿಲ್ಲ ಅಣ್ಣ. ನನಗೆ ಮುಂಚೆಯಿಂದ ಆಲೋಚನೆ ಇತ್ತು, ಬಟ್ ಇಷ್ಟಿರ್ಲಿಲ್ಲ.
ಹ್ಮ್. ಹಾ, ಅದನ್ನೇ ಯಾಕಾಯ್ತು ಅಂತಂದ್ರೆ because of marriage, because of ನಿಮ್ಮ ಮಗ, ಅಂದ್ರೆ ಇವಾಗ ಹುಟ್ಟಿರೋ ಮಗುವಿನ.
ಹಾ ಅಣ್ಣ. ಹಾ ಅಣ್ಣ.
ಯಾಕಂದ್ರೆ ಒಬ್ಬರನ್ನ ನೋಡ್ಕೊಳೋದೇ ಕಷ್ಟ, ಅದರಲ್ಲಿ ನೀವು ಇಬ್ಬರನ್ನ ನೋಡ್ಕೋಬೇಕು, ಟೋಟಲ್ ಮೂರ್ ಜನ ನೋಡ್ಕೊಬೇಕು.
ಹಾ ಅಣ್ಣ. ಅಂದ್ರೆ ಅಣ್ಣ, ನಾನು ಹೋದ್ ವಾರ ನೈಟ್ ಶಿಫ್ಟ್ ಮಾಡ್ಕೊಂಡ್ ಬಂದಿದ್ದೆ ಅಣ್ಣ.
ಹ್ಮ್
ಅವಾಗ ಬರೀ 4-4 ಅವರ್ ನಿದ್ದೆ ಬರ್ತಿತ್ತು ಅಣ್ಣ ಅಷ್ಟೇ ಬೆಳಗ್ಗೆ ಹೊತ್ತು.
ಹ್ಮ್
ಏನ್ ತಲೆ ಆ ಕಡೆಯಿಂದ ಈ ಕಡೆಯಿಂದ ತಕ ಸುತ್ತೆ ತಕ ಹೋಗ್ತಂಗ್ ಆಗ್ಬಿಡೋದಣ್ಣ.
ಹ್ಮ್.
ನಾನ್ ನೈಟ್ ಶಿಫ್ಟ್ ಇಂದ ಹಿಂಗ್ ಆಯ್ತೈತೇನೋ, ನೈಟ್ ಶಿಫ್ಟ್ ಇಂದ ಆಯ್ತೈತೆ ಅಂದ್ಬಿಟ್ಟು ನೈಟ್ ಶಿಫ್ಟ್ ಕೆಲಸ
ಖಂಡಿತ ನಾನು ಹೇಳ್ತೀನಿ, ಖಂಡಿತ ನೈಟ್ ಶಿಫ್ಟ್ ನ ಖಂಡಿತ ಮಾಡಕ್ ಹೋಗ್ಬೇಡಿ. That is too danger for health.
ಇಲ್ಲ ಅಣ್ಣ. ಅದಕ್ಕೆ ಅಣ್ಣ ಕೆಲ್ಸನೇ ಬಿಟ್ಬಿಟ್ಟೆ ಅಣ್ಣ. ಅದಕ್ಕೆ ಈ ಬಡ್ಡಿ ಕೆಲ್ಸನೇ ಬೇಡ, ನಾನ್ ಚೆನ್ನಾಗಿದ್ರೆ ಅಂದ್ಬಿಟ್ಟು ಹಾರ್ಡ್ ವರ್ಕ್ ಸೇರ್ಕೊಂಡೆ ಅಣ್ಣ.
Hmm
ಅಲ್ಲಿ ಡೈಲಿ ಜನರಲ್ ಅಣ್ಣ.
hmm
ಇವಾಗ ಆ ಕೆಲ್ಸಕ್ಕೆ ಹೋಗಕ್ಕೆ ಇಂಟ್ರೆಸ್ಟ್ ಇಲ್ಲ, ಆಸಕ್ತಿ ಇಲ್ಲ.
hmm hmm
ಆಮೇಲೆ ಅಣ್ಣ, ಈಗ ನಿಮ್ಮ ಹತ್ರ ಸ್ವಲ್ಪ ಹೇಳ್ಕೊಂಡೆ ಅಲ್ವಾ, ಎಲ್ಲೋ ಒಂದ್ ರೇಂಜ್ 100ರಲ್ಲಿ ಒಂದ್ 10% ಸ್ವಲ್ಪ ಸಮಾಧಾನ ಆತರ ಐತೈತೆ ಅಣ್ಣ.
hmm
ಅದ್ ಬಿಟ್ರೆ ಅಣ್ಣ, ಮೈಂಡ್ ಇವಾಗ ಈಗ ಒಂದು ಬಿರಿಯಾನಿ ತಿಂತೀವಿ ಅನ್ಕೊಳ್ಳಿ, ಹೊಟ್ಟೆ ಹಸ್ದಾಗ ಅಬ್ಬಾ ಏನಪ್ಪ ಹಿಂಗೈತೆ ಅನ್ಕ ತಿನ್ನೋದ್ಕುವೆ ಮಾಮೂಲಿ ತಿನ್ನೋದ್ಕು ವ್ಯತ್ಯಾಸ ಐತಲ್ಲ ಅಣ್ಣ.
hmm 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 ಹ್ಮ್. ಖಂಡಿತ.
ನೆಮ್ಮದಿನೇ ಇಲ್ಲ ಅಣ್ಣ, ತಲೆಯಲ್ಲಿ ಪೀಸ್ ಮೈಂಡೇ ಇಲ್ಲ ಅಣ್ಣ.
ಹ್ಮ್ ಹ್ಮ್.
ಇದಕ್ಕೇನ್ ಮಾಡ್ಬೇಕು ಅಣ್ಣ? ಈ ಮಾಮೂಲಿ ಫಿಸಿಕಲ್ ವರ್ಕೌಟ್ ಈ ತರ ಏನು ವರ್ಕ್ ಆಗುತ್ತಣ್ಣ ಇದು?
100% ವರ್ಕ್ ಆಗುತ್ತೆ.
ಹಾ ಅಣ್ಣ.
ಹೇಳೋದನ್ನ ಮಾಡಿ.
ಹಾ ಅಣ್ಣ.
ಒಂದು ಡ್ರಿಂಕ್ಸ್ ಏನಾದ್ರು ಮಾಡ್ತೀರಾ? ಸ್ಮೋಕು ಡ್ರಿಂಕ್ಸ್ ಏನಾದ್ರು?
ಅಣ್ಣ, ಸ್ಮೋಕು ಮಧ್ಯ ಮಧ್ಯೆ ಮಾಡ್ತಿದ್ದೆ, ಅದು ಬಿಟ್ಬಿಟ್ಟಿದ್ದೀನಿ ಅಣ್ಣ. ಡ್ರಿಂಕ್ಸು ರೇರು ಅಣ್ಣ, ಆದ್ರೆ ಪಾರ್ಟಿ ಗಿರ್ಟಿ ಇದ್ದಾಗ ಖುಷಿ ಖುಷಿ ಗಿಶಿಗೆ ಅಣ್ಣ ಅಷ್ಟೇ.
ಹ್ಮ್. ಓಕೆ, ಅದನ್ನ ಓಕೆ ಓಕೆ, ಅದು ಓಕೆ.
ಹಾ ಅಣ್ಣ.
ನೀವು ಒಂದು ಯೋಗ ಆಗ್ಲಿ ಮತ್ತೆ ಮೆಡಿಟೇಷನ್ ನ ನಿಮ್ ಲೈಫಲ್ಲೇ ಆಡ್ ಮಾಡ್ಕೊಳ್ಳಿ. ಇದು must and should.
ಹಾ ಅಣ್ಣ.
Yoga and meditation ಇದು ಮಸ್ಟ್ ಅಂಡ್ should. ನಿಮ್ಮ ನೀವೇನೆಲ್ಲ ಇವಾಗ ಅನ್ಕೊಂಡಿದ್ರಲ್ಲ, ಇದನ್ನೆಲ್ಲ ಹೋಗ್ಲಾಡ್ಸೋ ಒಂದು ಮನೆ ಮದ್ದಂತಾನೆ ಹೇಳ್ಬೋದು.
ಹಾ ಅಣ್ಣ.
ಇದೊಂದು ಆಗಿರ್ತದೆ.
ಹಾ ಅಣ್ಣ.
ಇಲ್ಲ ನನಗೆ ಇನ್ನೂ ಅಂತಂತಂದ್ರೆ ಜಿಮ್ ಹೋಗ್ಬಿಟ್ರೆ ಆಟೋಮೆಟಿಕ್ಲಿ ನಿಮ್
ಹಾ ಅಣ್ಣ. ಹಾ ಅಣ್ಣ. ಆಮೇಲೆ ಅಣ್ಣ, ನಿಮ್ ಇನ್ನೊಂದ್ ಹೇಳೋದ್ ಮರ್ತ್ಬಿಟ್ಟೆ.
ಹ್ಮ್.
ನಾನು 2022 ಅದೇ ಲಾಸ್ಟ್. ನಾನು ಗರಡಿ ಅಂದ್ರೆ ಗೊತ್ತಣ್ಣ?
ಹಾ, ಗರಡಿ ಮನೆ ಹೇಳಿ ಹೇಳಿ.
ನಾನು 8 ಕುಸ್ತಿ ಮಾಡಿದ್ದೀನಿ.
ಹ್ಮ್ ಹ್ಮ್
ಅವಾಗ್ಲೆಲ್ಲ ಗರಡಿಗೆ ಹೋಗ್ತಾ ಇದೆ, ದಿನ ವರ್ಕೌಟ್ ಮಾಡೋದು, ಕುಸ್ತಿ ಮಾಡೋದು.
ಹ್ಮ್. ಸರಿ, ಆವಾಗ ನಾನು ಎಕ್ಸಾಂಪಲ್ ಅದೇ ಹೇಳ್ತೀನಿ ನೀವ್ ಹೇಳ್ತಿರೋದ್ರಿಂದ.
ಹಾ ಅಣ್ಣ.
ಸೊ ಅವಾಗ ಗರಡಿ ಮನೆ ಎಂಟು ಕುಸ್ತಿ ಎಲ್ಲ ಮಾಡ್ತಾ ಇದ್ದಾಗ ಈ ಟೆನ್ಷನ್ಸ್ ಎಲ್ಲ ಇತ್ತಾ?
ಈ ತರ ಇರ್ಲಿಲ್ಲ ಅಣ್ಣ.
ಹ್ಮ್.
ಗುದ್ದಾಟ ಮಾಮೂಲಿ ಕುಸ್ತಿ ಮಾಡ್ಬಿಟ್ಟು ಗರಡಿಯಲ್ಲಿ ಪ್ರಾಕ್ಟೀಸ್ ಮಾಡ್ಬಿಟ್ಟು.
ಅದೇ ಹೇಳ್ತಾ ಇಲ್ವಾ, ಅವಾಗ ನೆಮ್ಮದಿ ಇತ್ತಲ್ಲ ಮೈಂಡ್ ಸೆಟ್ಟು.
ಹ್ಞೂ ಅಣ್ಣ, ಮಣ್ಣು ಹೆಂಗೆ ಅಂದ್ರೆ ಅಣ್ಣ, ನಾವು ಪೂರ್ತಿ ಕತ್ವರ್ಗು ಮಣ್ಣ ತೆಗೆದ್ಬಿಟ್ಟು ಕತ್ವರ್ಗು ಮುಚ್ಚಿಟ್ಟು ಹಿಂಗ್ ಮಲ್ಕತಿದ್ವು ಅಣ್ಣ.
ಇವಾಗೂ ಹ್ಮ್ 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 ಹ್ಮ್
ಏನ್ ನೆಮ್ಮದಿ ಇರ್ತಿದ್ವು, ಉಸ್ರು ಅಂದ್ರೆ ಅಷ್ಟು ಇದಾದ್ರೂ ಏನು ಅನ್ನಿಸ್ತಿರ್ಲಿಲ್ಲ ನಮ್ಗೆ ಅಣ್ಣ.
ಹ್ಮ್
ಇವಾಗ ಈ ತರ ಆಗ್ಬಿಟ್ಟೈತೆ ನನಗೆ ಈ ವಯಸ್ಸಿಗೆ. ನಾನು ನನ್ ನಂಬ್ಕೊಂಡ್ ಬೇರೆ ಪಾಪ ನಮ್ ಮಿಸ್ಸಸ್ ಅವ್ರು ಅವ್ರ ಮನೆಯವ್ರನ್ನೆಲ್ಲ ಬಿಟ್ ಬಂದವ್ರೆ, ನಾನ್ ಯಾಕೆ ಹಿಂಗ್ ಮಾಡ್ಕೋಬೇಕು?
ಹ್ಮ್
ಅವಾಗ ನಿಮ್ ನಂಬರ್ ಇತ್ತಲ್ಲ, ನಿಮ್ ನಂಬರ್ ಸೇವ್ ಮಾಡ್ಕೊಂಡಿದ್ದೆ ಅಣ್ಣ ಅವಾಗ್ಲೇ. ನಿಮ್ ಮುಂಚೆ ಒಂದ್ ಟ್ರಿಪ್ ನಂಗೆ ಎಲೆಕ್ಷನ್ ಈ ತರ ಪ್ರಾಬ್ಲಮ್ ಇದೆ ಅಣ್ಣ ಅಂತ ಹೇಳಿದಾಗ ನೀವು ಹತ್ತಿ ಹಣ್ಣು ಅದು ಇದು ತಿನ್ನಿ ಅಂತ ಹೇಳಿದ್ರಿ ಅಣ್ಣ.
ಹ್ಮ್ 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 ಹ್ಮ್. ಅದೆಲ್ಲ ಮಾಡಿದ್ರಾಗ?
ಅದೆಲ್ಲ ಮಾಡಿರ್ಲಿಲ್ಲ ಅಣ್ಣ.
ಹ್ಮ್
ಹಾ, ಅಂದ್ರೆ ವರ್ಕ್ ಇರ್ಕೋಡ್ ಎಲ್ಲ ಮಾಡಿ ಸ್ವಲ್ಪ ಪರವಾಗಿಲ್ಲ ಅಣ್ಣ. ಈಗ ತಿರ್ಗಾ ಹಂಗೆ ಆಗ್ಬಿಟ್ಟೈತೆ ಅಣ್ಣ. ನಾನು ಅದ್ರ ಬಗ್ಗೆ ಏನ್ ಚಿಂತೆ ಮಾಡ್ತಿಲ್ಲ ಅಣ್ಣ.
ಹ್ಮ್. ಇವಾಗ ಇಷ್ಟು ಮಾಡಿ ನಿಮ್ ಲೈಫ್ಗೆ ಆ್ಯಡ್ ಮಾಡ್ಕೊಳ್ಳಿ.
ಹಾ ಅಣ್ಣ.
ಮತ್ತೆ ಟು ಬಿ ಫ್ರ್ಯಾಂಕ್ ಹೇಳ್ತೀನಿ, ಅಟ್ಲೀಸ್ಟ್ 4 ಲೀಟರ್ ನೀರು ಕುಡೀರಿ.
ಹಾ ಅಣ್ಣ.
4 ಲೀಟರ್ ನೀರು ಕುಡೀರಿ.
ಹಾ ಅಣ್ಣ.
8 ಅವರು ಕಂಪಲ್ಸರಿ ನಿದ್ದೆ ಮಾಡಲೇಬೇಕು, ಅಟ್ ಎನಿ ಕಾಸ್ಟ್.
ಹಾ ಅಣ್ಣ. ಸರಿ ಅಣ್ಣ.
ಮಾಡಿದ್ರೆ ಈ ಇದಕ್ಕೆ ಇವಾಗ ಇಷ್ಟು ಏನ್ ಹೇಳಿದ್ನಲ್ಲ ಇಷ್ಟಕ್ಕೂ ಜೊತೆಗೆ ನೀವು ಮೆಡಿಟೇಷನ್ನು, ಯೋಗನು, ಜಿಮ್ಮು ಈ ಮೂರರಲ್ಲಿ ಆ್ಯಡ್ ಮಾಡ್ಕೊಂಡ್ರೆ ಖಂಡಿತ ನೀವು ಇವಾಗ ಫೋಬಿಯಾ ಏನು ನನಗೆ ಹಿಂಗೆ ಅನಿಸ್ತಿದೆ ಅನಿಸ್ತಿದೆ ಅಂತನ 100% ಇದೆಲ್ಲ ಕ್ಯೂರ್ ಆಗುತ್ತೆ.
ಹಾ ಅಣ್ಣ. ಹಾ ಹಾ ಅಣ್ಣ. ಹಾ ಅಣ್ಣ. ಅಣ್ಣ, ಇದು ನಾನು ರನ್ನಿಂಗ್ ಓಡ್ತಾ ಇದ್ರೆ ತಲೆ ಫುಲ್ ಪ್ರೆಷರ್ ಬಿದ್ದಂಗೆ ಐತೆ ಅಣ್ಣ, ರನ್ನಿಂಗ್ ಓಡ್ತಾ ಇದ್ರೆ.
ಹ್ಮ್. ಯಾಕೆ ಗೊತ್ತಾ? ನಿದ್ದೆ ಇಲ್ಲ.
ಹಾ ಅಣ್ಣ.
ನಿದ್ದೆ ಯಾವ ಅಲ್ಲ, ಒಂದ್ ಮನುಷ್ಯನಿಗೆ ಇವಾಗ ಎಂತ ದೊಡ್ಡ ದೊಡ್ಡ ಮಿಷಿನ್ಗಳಿಗೆ ನಾವು ರೆಸ್ಟ್ ಕೊಡ್ತೀವಿ.
ಹಾ ಅಣ್ಣ.
ಇಂಥ ದೊಡ್ಡ ದೊಡ್ಡ ಎಕ್ಸಾಂಪಲ್ ಇವಾಗ ನೈಟ್ ಎಲ್ಲ ಬೆಳಗ್ಗೆಯಿಂದ ಸಂಜೆವರೆಗೂ ಮಿಷಿನ್ಸ್ ಕೆಲಸ ಮಾಡುತ್ತೆ, ನೈಟ್ ಎಲ್ಲ ರೆಸ್ಟ್ ಕೊಡಲ್ವಾ?
ಹಾ ಅಣ್ಣ.
ಸೊ ಅದೇ ರೀತಿನೇ ನಮ್ಮ ಮೈಂಡ್ಗೆ, ನಮ್ಮ ಬ್ರೈನ್ಗೆ ರೆಸ್ಟ್ ಕೊಡಬೇಕು.
ಆಮೇಲೆ ಅಣ್ಣ ಇನ್ನೊಂದು ನಿಮ್ಗೆ ಹೇಳಂದ್ರೆ ಮರ್ತ್ಬಿಟ್ಟೆ.
ಬಾಡಿ ಯಾವಾಗ ನಾವು ರೆಸ್ಟ್ ಕೊಡ್ತೀವಿ, ಯಾಕಂದ್ರೆ ಆ ಬಾಡಿ ರೆಸ್ಟ್ ಅಲ್ಲಿ ಇದ್ದಾಗ ಬ್ರೈನ್ ವರ್ಕ್ ಆಗುತ್ತೆ.
ಹಾ ಬರ್ತೀನಿ, 10 ನಿಮಿಷ ಮಾತಾಡ್ತಾವ್ನಿ. ಹಾ, ನಮ್ ಸರ್ ಜೊತೆ.
ಹಾ.
ಹಾ, 10 ನಿಮಿಷ ಬರ್ತೀನಿ, ನಮ್ ಸೂಪರ್ವೈಸರ್ ಜೊತೆ ಮಾತಾಡ್ತಾನೆ. ನಮ್ ಸೂಪರ್ವೈಸರು ಬರ್ತೀನಿ ಹೋಗು. ಹಾ, ಆಮೇಲೆ ಅಣ್ಣ ಇನ್ನೊಂದು, ನಮ್ ತಾಯಿ ಹೆಂಗೆ ಅಂದ್ರೆ,
ಹ್ಮ್.
ನಾನು ಅಲ್ಲಿದ್ದಾಗ ಡೈಲಿ 5 ಗಂಟೆಗೆ ಎದ್ದೇಳಿಸ್ತಿದ್ರು ಅಣ್ಣ.